ಕನ್ನಡಕ ಎಲ್ಲ ತೆಗಿತೀವಿ, ಇದನ್ನೆಲ್ಲ ಸೇರಿಸಿ ಅವಾಗ ಗೊತ್ತಾಗ್ತದೆ.
ಒಂದೇ ಒಂದು ಲೆಂತಿ ವಿಡಿಯೋ ತೊಗೊಂಡ್ಬಿಡ್ತೀನಿ ಎಲ್ಲ ಚೂರು.
ಹಾಡು ಸ್ಟಡಿ ಮಾಡುತ್ತಿರುವ ಸುರೇಶ್ ಕುಮಾರ್.
ಎಲ್ಲ ಒಳಗಿದ್ದಾರೆ ಇಲ್ಲಿ.
ಒಂದೇ ಒಂದು ಲೆಂತಿ ವಿಡಿಯೋ ತೊಗೊಂಡ್ಬಿಡ್ತೀನಿ ಎಲ್ಲ ಚೂರು.
ಕನ್ನಡಕ ಎಲ್ಲ ತೆಗಿತೀವಿ, ಇದನ್ನೆಲ್ಲ ಸೇರಿಸಿ ಅವಾಗ ಗೊತ್ತಾಗ್ತದೆ.
ಇವತ್ತು ಎಣ್ಣೆ ಹಾಕಿದ್ರೆ ಅದಕ್ಕೆ
ಆಲೆ ಆಡುತ್ತವೆ ಗಾಣ ತಿರುಗುತ್ತವೆ, ಆಲೆ ಆಡುತ್ತವೆ ಗಾಣ ತಿರುಗುತ್ತವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ ಮುತ್ತೈದೆಯ ಎಣ್ಣೆ ತೋರುವ ತವರಿಗೆ.
ಅಲ್ರಿ, ನಾನ್ ಅಂತೀನಿ ಡಾಕ್ಟ್ರೆ, ನಾವು ರಾತ್ರಿ ಎಲ್ಲರಿಗೂ ಐದೈದು ಸಾವಿರ ರೂಪಾಯಿ ಕೊಡ್ತೀನಿ ಬಾ ಅಂತಿದ್ವಿ. ಯಾರು ಬರ್ತಿದ್ದಿಲ್ಲ.
ನಾನು ಮಾಡ್ತಾ ಇದ್ದೀನಿ ಯಾಕೆ?
ನೈಂಟಿ ಎಬೋ ಇರ್ಬೋದು.
ಅದು ಹೆಚ್ಚು ಕಡಿಮೆ ಆಕತ್ರಿ ಅದು.
ಎರಡನೇ ಸಲ ಚೆಕ್ ಮಾಡೋದು ಕಡಿಮೆ ತೋರಿಸುತ್ತೆ.
ಅದನ್ನ ಇದನ್ನ ಕೈ ನೋಡಿದ್ ಬೇರೆ ಬೇರೆ.
ಅದು ಚಿನ್ನದ ಅದು ಯಾವತ್ತು ಚಿನ್ನದ ರೇಟ್ ಇಳಿದಾಗ ಮಾತ್ರ.
ಮೊನ್ನೆ ನಿನ್ನೆ ನಾನ್ನೂರು ರೂಪಾಯಿ ಕಡಿಮೆ ಆಯ್ತು, ಒಂದ್ ಸ್ವಲ್ಪ ಇದಾಗಿ.
ನಾಲ್ಕು ಸಾವಿರ ಈಗ ಇಳಿತಾ ಇತ್ತು, ಇಳೀತು ಸ್ವಲ್ಪ ಅಲ್ಲ ಸರ್?
ಎದ್ ನಿಂತ್ರು. ಆಮೇಲೆ ಏಯ್ ಅಂತ ಹೋದ. ಏಯ್ ಶರವಣ ಕೂತ್ಕೊಳ್ಳ ಅಂದ. ಏನ ನೀನ್ ಚಿನ್ನ ಬೆಳ್ಳಿ ಬಾರ, ನೀ ರೈತರ ಬಗ್ಗೆ ಏನೋ ಗೊತ್ತ, ಕೂತ್ಕೊಳ್ಳ. ಏಯ್ ಅಂತ ಈ ಮನುಷ್ಯ ನಿಮಗೆ ಏನ್ ಗೊತ್ತ?
ಏನು ಕೊಡಿಸ್
ಲಿರಿಕ್ಸ್ ಇಲ್ಲ.
ಅಲ್ಲ, ನಮ್ಮ ಹಾಡುಗಳನ್ನ ಈ ಭೋಜಾವಧಿ ಅಲ್ಲ, ಕೇಶವ ಪ್ರಸಾದ್.
ನಮ್ಮ ಹಾಡುಗಳನ್ನ ಅಯ್ಯ, ಹಾಗೆ ಹಾಗೆ ಎಲ್ರು ಹೇಳ.
ಉಘೇ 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 ವೀರಭೂಮಿಗೆ ಎತ್ತರೆತ್ತರೆತ್ತರಕ್ಕೆ ಏರಲೆಮ್ಮ ಬೋಟ,
ವೀರಭೂಮಿಗೆ, ವೀರಭೂಮಿಗೆ, ವೀರಭೂಮಿಗೆ. ಅವ್ರು ಆರ್ ಎಸ್ ಎಸ್ ನವರೇ.
ಬರೀ ಹೇಳೋದೇ ಅದ್ನಣ.
ಎತ್ತರ ಬೆಳೆಯಲೆಮ್ಮ ಭೂಪಟ.
ಎತ್ತರಕ್ಕೆ ಬೆಳೆಯಲೆಮ್ಮ ಭೂಪಟ, ವೇದ ವಸ್ತ್ರ ಯಗಲ ಕ್ಷೇತ್ರ ಧರಿಸಿ ಜನ್ಮ ಭೂಮಿಗೆ. ಉಘೇ ಉಘೇ ಉಘೇ
ವೀರಭೂಮಿ.
ಉಘೇ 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 ವೀರಭೂಮಿಗೆ.
ಉಘೇ ವೀರಭೂಮಿಗೆ.
ಇವರು ಆರ್ ಎಸ್ ಎಸ್. ಏಳಲೇಳಲೇಳಲೇಳಲಿ.
ಶಾಸಕರ ದಿನಾಚರಣೆ ಮಾಡೋಣ್ರಿ ಮೂರು ದಿವಸ ಎಲ್ಲ
ಹೇಳಾಕತ್ತೆ ಎಂಟು ವರ್ಷ ಆತ್ ನಾವು.
ಈಗ ಡ್ರಾಮಾ
ಅರ್ಚನಾ ಪುಸ್ತಕ ತರಿಸ್ಬೇಕಾಗಿದೆ ಎಲ್ಲಿಂದಾದ್ರೂ, ಒಂದು ಹತ್ತಾಡಿರ್ಬೋದಾಗಿತ್ತು.
ಮಾಡ್ರಿ, ಮಿಮಿಕ್ರಿ ಮಾಡ್ರಿ, ಡ್ರಾಮಾ ಮಾಡ್ರಿ.
ಅದ ರೀ, ಮೂರು ದಿವಸ ಬೆಳಗ್ಗೆ ಸ್ಪೋರ್ಟ್ಸು, ಮಧ್ಯಾಹ್ನ.
ಕುದುರೇನ ತಂದೇನಿ ಜೀನಾವ ಬಿಗಿದೇನಿ, ಕುದುರೇನ ತಂದೇನಿ ಜೀನಾವ ಬಿಗಿದೇನಿ.
ನೀನು ತೃಣಕ್ಕೆ ಸಮಾನ. ಹೋಗೋ ಹೋಗೆಲೋ ಶಿಖಂಡಿ, ಅಸಹಾಯ ಶೂರ ನಾ ಅಕ್ಷೀಣ ಬಲನೋ, ಹರಿಯೊಡನೆ ಹೋರಾಡಿ ಪಾಶುಪತಂ, ಹರನೊಡನೆ ಹೋರಾಡಿ ಪಾಶುಪತಾಗಿಸು.
ಹರನೊಡನೆ ಹೋರಾಡಿ ಪಾಶುಪತಂ ಪಡೆದವನ್.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ?
ಎಂಬ ಬಿಸಿಲು ಕುದುರೆ ಏಕೆ ಮರಳುಗಾಡಿನಲ್ಲಿ ಏಕೆ
ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಎಣಿಸಿದಂತೆ ಬಾಳಲೇನು ನಡೆಯದು.
ಅವನ ಮೀರಿ ಏನು ಜಗದ
ವಿಷಾದವಾಗಲಿ ವಿನೋದವಾಗಲಿ ಅದೇನೆ ಬಂದರೂ ಅವನೇ ಕಾರಣ.
ಅದೇನೇ ಬಂದರು ಅವನೇ ಕಾರಣ.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ?
ನಿನ್ನ ಏ
ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು. ಏಳಲೇಳಲೇಳಲೇಳಲಿ.
ಶಾಸಕರ ದಿನಾಚರಣೆ ಮಾಡೋಣ್ರಿ ಮೂರು ದಿವಸ ಎಲ್ಲ
ಹೇಳಾಕತ್ತೆ ಎಂಟು ವರ್ಷ ಆತ್ ನಾವು.
ಅರ್ಚನಾ ಪುಸ್ತಕ ತರಿಸ್ಬೇಕಾಗಿದೆ
ಈಗ
ಮಾಡ್ರಿ ಸರ್, ಸ್ಪೋರ್ಟ್ಸ್ ಮಾಡ್ರಿ,
ಎಲ್ಲಿಂದಾದ್ರೂ, ಒಂದು ಹತ್ತಾಡಿರ್ಬೋದಾಗಿತ್ತು.
ಅದ ರೀ, ಮೂರು ದಿವಸ ಬೆಳಗ್ಗೆ ಸ್ಪೋರ್ಟ್ಸು, ಮಧ್ಯಾಹ್ನ.
ಮಿಮಿಕ್ರಿ ಮಾಡ್ರಿ, ಡ್ರಾಮಾ ಮಾಡ್ರಿ.
ಕುದುರೇನ ತಂದೇನಿ ಜೀನಾವ ಬಿಗಿದೇನಿ, ಕುದುರೇನ ತಂದೇನಿ ಜೀನಾವ ಬಿಗಿದೇನಿ.
ಜನುಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಗುಡಿಯೊಳಗೆ, ಬೆನ್ನು ಕಟ್ಟುವರು ಗುಡಿಯೊಳಗೆ, ಅಣ್ಣಯ್ಯ ಹೊನ್ನು ಕಟ್ಟುವರು ಮನೆಯೊಳಗೆ.
ಮನೆಯ ಹಿಂದಿನ ಮಾವು ನನದಾವೇ ಗಮ್ಮೆಂದು ನೆನದಂಗೆ ಬಂದ ನನ್ನ ಅಣ್ಣ, ನೆನದಂಗೆ ಬಂದ ನನ್ನ ಅಣ್ಣ ಬಾಳಿಯ. ಅಷ್ಟೇ.
ಆಕಾಶದಲ್ಲಿ ಸುಪ್ರಭಾತ
ಸೃಜಿಸುತ್ತಾ ಯೋಧರೇ
ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ಏಳಿ ಏಳಿ ಬಯಲ ಗಾಳಿ ಸುಖಾಗಮನ ಹೇಳಿದೆ, ಹೆಜ್ಜೆ ಹೆಜ್ಜೆಗೂ ಸ್ವದೇಶ ನನ್ನ ಮಹಿಮೆ ತಿಳಿಸಿದೆ. ಯಜ್ಞ ಭೂಮಿ ಯಾಗ ಭೂಮಿ ತ್ಯಾಗ ಭೂಮಿ ಭಾರತ. ಯೋಧರೇ ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ಆಕಾಶದಲ್ಲಿ ಸುಪ್ರಭಾತ ಸೃಜಿಸುತ್ತ ಯೋಧರೇ ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ತಾನಾಗ ಬಲ್ಲನಿಲ್ಲಿ ನರನು ನಾರಾಯಣ, ಮೊಳಗುತ್ತಿಹುದು ಈತೆ ರಾಮಾಯಣ.
ಕೊನೆಗೆ
ಪುಣ್ಯ ಭೂಮಿ ಜೀವ ಭೂಮಿ ಮೋಕ್ಷ ಭೂಮಿ ಭಾರತ. ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ.
ಏ ಮಧ್ಯದಲ್ಲಿ.